ವಿಪಕ್ಷ ನಾಯಕ ಆರ್ ಅಶೋಕ್ಗೆ 100ಕ್ಕೆ 100ರಷ್ಟು HIV injection ಕೊಡಲಾಗಿದೆ. ಆರ್ ಅಶೋಕ್ ಅವರ ಕೈ, ತುಟಿ ಬಣ್ಣ, ಮೈ ಬಣ್ಣ ಬದಲಾಗ್ತಾ ಇದೆ. ಹೀಗಂತ ಹೇಳಿದಂಥ ವ್ಯಕ್ತಿ ಮೈಸೂರಿನಲ್ಲಿ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್. ಅವರ ಕೈ ಬಣ್ಣ, ತುಟಿ ಬಣ್ಣ, ಮೈ ಬಣ್ಣ ಬದಲಾಗ್ತಾ ಇದೆ ಅನ್ನೋದನ್ನು HIV ಹೋಲಿಕೆಯ ಲಕ್ಷಣಗಳ ಜೊತೆ ಅವರು ಹೋಲಿಕೆ ಮಾಡ್ತಾ ಇದ್ದಾರೆ. ಒಂದು ಸ್ಫೋಟಕ ಹೇಳಿಕೆ ಇದು. ಬಿಜೆಪಿ ನಾಯಕರದ್ದು ಸುಮಾರು 200 ಸಿಡಿಗಳಿರಬಹುದು. ಸಿಡಿಯ ಮಹಾನಾಯಕ ಶಾಸಕ munirathna. munirathna ಅಶೋಕ್ಗೆ HIV injection ಕೊಟ್ಟಿದ್ದಾರೆ. ಅದಕ್ಕೆ ಅವರ ತುಟಿ ಮೊದಲಿನಂತ ಇಲ್ಲ, ಕೈ ಬಣ್ಣ ಕೂಡ ಬದಲಾಗಿದೆ. ಅಶೋಕ್ ಅವರ ಈ ಬಗ್ಗೆ ಹೋಗಿ ಪರೀಕ್ಷೆ ಮಾಡಿಸಿಕೊಳ್ಳಿ. 30 ಮಾಜಿ ಸಚಿವರಿಗೆ HIV injection ಕೊಡಿಸಿದ್ದಾನೆ, ಹೀಗಂತ ಒಂದು ಆರೋಪ ಇದೆ ಅಂತ ಹೇಳಿ ಎಂ ಲಕ್ಷ್ಮಣ್ ತುಸು ಗಂಭೀರವಾದ ವಿಚಾರವನ್ನ ಹೇಳಿದ್ದಾರೆ.
ನನಗೆ ಬಂದಿರೋ ಮಾಹಿತಿ, ಇರುವಂಥ ಮಾಹಿತಿ ಪ್ರಕಾರ ಸುಮಾರು ಒಂದು 10-15 ಜನ ಮಿನಿಸ್ಟ್ರುಗಳಿಗೆ HIV injection ಕೊಟ್ಟವನೆ ಅಂತ. 10-15 ಜನ ಮಿನಿಸ್ಟ್ರುಗಳಿಗೆ, ಹಿಂದೆ ಇದ್ದ ಮಿನಿಸ್ಟ್ರುಗಳಿಗೆ ಅಶೋಕನ್ಗೂ ಸೇರಿಸಿ ಕೊಟ್ಬಿಟ್ಟವನು. ಅಶೋಕನ್ನು ಪಾಪ ತುಟಿ ಗಿಟಿ ಎಲ್ಲ ಯಾಕೋ ಬೇರೆ ರೀತಿ ಕಲರ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಮುಂಚೆ ಇದ್ದಿದ್ದ ಕಲರ್ ಇಲ್ಲ ಅಶೋಕ್ ಅವ್ರಿಗೆ ಪಾಪ. r ashok ಅವ್ರಿಗೆ ತುಟಿ ಚೇಂಜ್ ಆಗೋಗಿದೆ ಯಾಕೋ, ಕೈಯೂ ಚೇಂಜ್ ಆಗ್ತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಅಶೋಕ್ ಅವರೇ, ದಯಮಾಡಿ ನೀವು ಸ್ವಲ್ಪ ಕರೆಕ್ಟಾಗಿ ನೀವು ಅದನ್ನು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮಗಂತೂ 100ಕ್ಕೆ 100ರಷ್ಟು HIV ಕೊಟ್ಟರು ಅಂತೂ ನಿಜ. HIV injections ಮೂಲಕ, HIV ಇಂಜೆಕ್ಷನ್ನ ಲೇಡೀಸ್ಗಳ ಮೂಲಕ ಕೊಟ್ಟು ಹನಿ ಟ್ರ್ಯಾಪ್ ಮಾಡಿಸುವಂಥ ಒಂದು ವ್ಯವಸ್ಥೆ ಪೂರ್ತಿ ಫ್ಯಾಕ್ಟ್ರಿ ಇರೋದೇ munirathna ನ ಜೊತೆ. ಸುಮಾರು ಆಫೀಸರ್ಸ್ಗಳ ಆದಿಯಾಗಿ ಒದ್ದು ಒಳಗಡೆ ಹಾಕಿ ರುಬ್ಬಿರು ನೋಡಪ್ಪ, ಎಲ್ಲ munirathna ದಿಂದ ಈಚೆ ಬಂದ್ಬಿಡ್ತದೆ. ಯಾರು munirathna ವಿರುದ್ಧ ಯಾರು ಮಾತಾಡ್ತಾ ಇಲ್ಲ BJP, ಯಾಕೆಂದರೆ ಎಲ್ಲರದು munirathna ಕಂಟ್ರೋಲ್ ಇದೆ. ಇದು BJPಯವರ ಅನಾಚಾರ. ನನಗೆ ಬಂದಿರೋ ಮಾಹಿತಿ, ಇರುವಂಥ ಮಾಹಿತಿ ಪ್ರಕಾರ ಸುಮಾರು ಒಂದು 10-15 ಜನ ಮಿನಿಸ್ಟ್ರುಗಳಿಗೆ HIV injection ಕೊಟ್ಟವನೆ ಅಂತ. 10-15 ಜನ ಮಿನಿಸ್ಟ್ರುಗಳಿಗೆ, ಹಿಂದೆ ಇದ್ದ ಮಿನಿಸ್ಟ್ರುಗಳಿಗೆ ಅಶೋಕನ್ಗೂ ಸೇರಿಸಿ ಕೊಟ್ಬಿಟ್ಟವನು. ಅಶೋಕನ್ನು ಪಾಪ ತುಟಿ ಗಿಟಿ ಎಲ್ಲ ಯಾಕೋ ಬೇರೆ ರೀತಿ ಕಲರ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಮುಂಚೆ ಇದ್ದಿದ್ದ ಕಲರ್ ಇಲ್ಲ ಅಶೋಕ್ ಅವ್ರಿಗೆ ಪಾಪ. r ashok ಅವ್ರಿಗೆ ತುಟಿ ಚೇಂಜ್ ಆಗೋಗಿದೆ ಯಾಕೋ, ಕೈಯೂ ಚೇಂಜ್ ಆಗ್ತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಅಶೋಕ್ ಅವರೇ, ದಯಮಾಡಿ ನೀವು ಸ್ವಲ್ಪ ಕರೆಕ್ಟಾಗಿ ನೀವು ಅದನ್ನು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮಗಂತೂ 100ಕ್ಕೆ 100ರಷ್ಟು HIV ಕೊಟ್ಟರು ಅಂತೂ ನಿಜ. HIV injections ಮೂಲಕ HIV.